ಹಂಸಲೇಖ ಅವ್ರದ್ದು ಇದ್ದ ಹಾಗೆ ಮನೋಹರ್ದಿಲ್ಲ, ಮನೋಹರ್ದು ಇದ್ದಾಗೆ ಅಶ್ವತ್ಥದಿಲ್ಲ, ಅಶ್ವತ್ಥದಿದ್ದ ಹಾಗೆ ನಿಮ್ಮದಿಲ್ಲ.
ಹೌದು. ಎಷ್ಟು ಅದ್ಭುತವಾಗಿ ಭಾವನಾತ್ಮಕವಾಗಿ ವಿಜುವಲ್ ಜೊತೆಗೆ ಸಂಗೀತದ ಜೊತೆಗೆ ಹೊಂದಿದೆ ಅಂದರೆ ಸ್ವರವಿನ್ಯಾಸ, ಭಾವವಿನ್ಯಾಸ, ರಾಗವಿನ್ಯಾಸ ಮೂರು ಸೇರಿಕೊಂಡಂಗಾಗಿದೆ.
ಹಂಸಲೇಖ ಫಸ್ಟ್ ರಾಜ್ಕುಮಾರ್ ಕಂಪ್ನಿಗೆ ಮಾಡುವಾಗ ಸುಮ್ಮನೆರಪ್ಪ ಹಂಗೆ ಹಿಂಗೆಲ್ಲ ಮಾಡೋಕ್ಕಾಗಲ್ಲ, ಅಲ್ಲಿ ಇಬ್ಬರು ಕೂತಿದ್ದಾರೆ.
ಒಬ್ಬೊಬ್ಬ ನಿರ್ದೇಶಕರ ಜೊತೆಗೆ ಸೇರಿದಾಗ ನಮ್ಮಿಂದ ಆ ನಿರ್ದೇಶಕರು ಹೆಕ್ಕಿ ತೆಗೆಯುವಂತಹ ಒಂದು ಕಲೆ ಏನಿದೆ, ಅದು totally depends on him.
Cinema ಒಂದು ಸಾಮುದಾಯಿಕವಾದಂಥ ಕಲೆ.
Definitely sir, definitely.
So ಸಾಮುದಾಯಿಕವಾದ ಕಲೆಯಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡ್ತಾ ಇರೋದು, ಇಲ್ಲಿ ಒಬ್ಬನೇ ಡಿಕ್ಟೇಟರ್ ಅಲ್ಲ. ಬಾಪು ನಂದು ಒಟ್ಟು 36 ಸಿನಿಮಾ ಇದೆ.
ಸರ್, ಓಕೆ,
36 ಸಿನಿಮಾದಲ್ಲಿ ಮಿನಿಮಮ್ ಒಂದು 400ರವರೆಗೆ ಹಾಡುಗಳಿದೆ, 360ರ ಮೇಲೆ, 400 ಹತ್ತತ್ರ. ಇಷ್ಟು ಹಾಡುಗಳಿಗೆ ನನ್ನ ಸಿನಿಮಾ ಹೇಗೆ ಸಾಂಸ್ಕೃತಿಕವಾಗಿ ಸಂಗೀತದ ಮುಖಾಂತರವೇ ಅದು ಇನ್ನೊಬ್ಬರಿಗೆ ತಲುಪ್ತಾ ಇತ್ತು ಸಿನಿಮಾ ಅನ್ನೋದೇ ಬಹಳ ಮುಖ್ಯವಾದಂತಹ ನನ್ನ ಅಪ್ರೋಚ್.
ಎಕ್ಸಾಕ್ಟ್ಲಿ.
ಸೊ ಈ ದಿಸೆಯಲ್ಲಿ ನಿಮಗೆ ಈಗ ಆಕಸ್ಮಿಕ ನಾವು ಮಾಡ್ತಾ ಇದ್ದೀವಲ್ಲ, ಅದರಲ್ಲಿ ಫಿಲ್ಮಿ ಸಂಗೀತ ಅಂತಲೇ ಕರಿಬೋದು, ಅಥವಾ ಈಗ ಒಂದು ಮುಗಿಸ್ತೀವಿ ಯಾವುದು ಅದ್ಭುತವಾದಂಥ ರಂಗ ಸಂಗೀತ, ಒಂದು ತಳಹದಿಯನ್ನು ಕೊಟ್ವಿ ಸಂಗೀತಕ್ಕೆ.
ರಂಗ ಸಂಗೀತ
ಶಾಸ್ತ್ರೀಯ ಸಂಗೀತದ ತಳಹದಿ ಇದೆ, ರಂಗ ಸಂಗೀತದ ತಳಹದಿ ಇದೆ, ನಮ್ಮ ಬೇರುಗಳು ಅದರಲ್ಲಿ ಆಳವಾಗಿದೆ ಅನ್ನೋದನ್ನು ಹೇಳಿದ್ವಿ.
ವಾ
ಈಗ ಫಿಲ್ಮಿ ಸಂಗೀತದ ಕಡೆನೂ ಹೋಗ್ತೇವೆ, ಯಾಕೆಂದರೆ ಹಂಸಲೇಖ ಆ ಪೀರಿಯಡಲ್ಲಿ ಒಂದು ಟ್ರೆಂಡ್ ಸೆಟರ್ ಅವರು,
ಹೌದು ಸರ್, ಹೌದು.
ಅದ್ಭುತವಾದ ಸಂಯೋಜಕ ಮತ್ತು ಅದ್ಭುತವಾದಂತಹ ಸಾಹಿತ್ಯ ರಚನಾಕಾರ ಕೂಡ, ಸಾಹಿತಿ ಕೂಡ. ಸೊ ನಮ್ಮ ಕನ್ನಡ ಚಲನಚಿತ್ರರಂಗದ ಇತಿಹಾಸ ಹೇಳಬೇಕಾದ್ರೆ ಹಂಸಲೇಖರ ಪಾರ್ಟ್ ಭಾಳ ದೊಡ್ಡದಾಗೇ ಇದೆ ಸಂಗೀತದ ಸಂಬಂಧಪಟ್ಟಾಗೆ. ಸೊ ಇಂತಹ ಒಬ್ಬ ಸೃಜನಶೀಲ ಹೇಗೆ ಆಕಸ್ಮಿಕಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ರು ಅನ್ನೋದನ್ನು ನಾವು ಯೋಚಿಸ್ತಾ ಇದ್ದೇವೆ. ನಮ್ಮ ಇಂದಿರಾಳ ಪಾತ್ರವನ್ನು, ಶೀಸ್ ಅನ್ ಇಂಟ್ರೋವರ್ಟ್, ಅದರಿಂದಾಗಿ ಕನಸು ಕಾಣೋದು ಜಾಸ್ತಿ.
ಹ್ಞೂ ಹ್ಞೂ
ಇಂಟ್ರೋವರ್ಟ್ಗಳಿಗೆ ಯಾವಾಗಲೂ ಕನಸಿನ ಮೇಲೆ ಬಹಳ ನಂಬಿಕೆ ಇರ್ತದೆ.
ಹೌದು ಹೌದು.
ಹಗಲು ಕನಸು ರಾತ್ರಿ ಕನಸು ಕಾಣ್ತಾನೆ ಇರ್ತಾರೆ, ಬಟ್ ಅದು ಯಾವುದು ರಿಯಾಲಿಟಿನೂ ಇರೋದಿಲ್ಲ ಅವರಿಗೆ. ಆ ರೀತಿಯಲ್ಲಿ ಇಂದಿರಾ ಪಾತ್ರ ಇರೋದು.
ಹ್ಞೂ
ಸೊ ಅವಳ ಕಣ್ಣಿನ ಮುಖಾಂತರ, ಅವಳ ಕಣ್ಣಿನ ಕನಸಿನ ಮುಖಾಂತರ ನಾವು ಇನ್ನೊಂದು ಹಾಡನ್ನು ಇಲ್ಲಿ ಬಳಸಿದ್ದೇವೆ, ಅಣ್ಣ ಅವ್ರಿಗೂ ಅವಳಿಗೂ. ಆ ಸಿಚುಯೇಷನ್ ಅಂತೂ ಭಾಳ ಚೆನ್ನಾಗಿ ವರ್ಕೌಟ್ ಆಗಿದೆ. ಯಾಕೆಂದರೆ ವಿಧಿ ಇಲ್ಲದೆ ಇಬ್ಬರೂ ಒಂದೇ ಟಿಬಿಗೆ ಹೋಗ್ಬೇಕಾ ಬರುತ್ತೆ, ಟ್ರಾವೆಲರ್ಸ್ ಬಂಗ್ಲೆಗೆ. ಅಲ್ಲಿ ಒಂದೇ ರೂಮ್ ಇರೋದು.
ಅಲ್ಲಿ ಉಳ್ಕೋಬೇಕಾಗತ್ತೆ.
ಸೊ ಹೊರಗಡೆ ಇವನು ಮಲಗೋಕ್ಕಾಗೋದಿಲ್ಲ, ಬಿಡೋದಿಲ್ಲ ಅವಳು. ಸೊ ಒಳಗಡೆ ಅವಳು ಕೆಳಗೆ ಮಲಗಿರ್ತಾಳೆ, ಆಮೇಲೆ ಏನೋ ಮಿಂಚು ಗುಡುಗು ಬರ್ತಿದ್ದಂಗೆ ಗಾಬರಿಯಾಗಿ, ಅಂದರೆ ಆ ಮಿಂಚು ಗುಡುಗುಗಳಿಗೆ ಶಬ್ದಕ್ಕೂ ಹೆದರುವಂತಹ ಹುಡುಗಿ ಅವಳು.
ಮಳೆ, ಹೌದು.
ಆ ಮುಗ್ಧತೆಯನ್ನು ಎಸ್ಟಾಬ್ಲಿಷ್ ಮಾಡುತ್ತೆ.
ಮೇಲ್ಗಡೆ ಬಂದು ಇವನ ಜೊತೆ ಮಲಗ್ತಾಳೆ. ಹಾಗೆಯೇ ನಾಯಕ ನಟನ ಸಂಯಮವನ್ನು ನಾವು ಅಲ್ಲಿ ಬಹಳ ಅದ್ಭುತವಾಗಿ ತೋರಿಸಿದ್ದೇವೆ. ನಮ್ಮ ಪಾತ್ರ ಕಾದಂಬರಿಯಲ್ಲಿ ಬೇರೆ ಥರ, ಇಲ್ಲಿ ಬೇರೆ ಥರ.
ಹ್ಞೂ ಹ್ಞೂ
ಅದನ್ನು ನಾನು ಪ್ರೊಫೆಸರ್ ಉಷಾಲ್ ಜೊತೆ ಮತ್ತು ಪಾಲ್ ಸುದರ್ಶನ್ ಜೊತೆ ಎಲ್ಲ ಮಾತಾಡಿದ್ದೇನೆ. ಅದು ಅಲ್ಲಿ ಬರುತ್ತದೆ, ಪಾತ್ರ ಪೋಷಣೆ ಮತ್ತು ಸನ್ನಿವೇಶಗಳು.
ಎಕ್ಸಾಕ್ಟ್ಲಿ
ಇಲ್ಲಿ ನಾನು ಬಳಸಿದ ಸಂಗೀತದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಹೇಳ್ಬೇಕು ನೀವೀಗ.
ಡೆಫಿನೆಟ್ಲಿ ಸರ್. ತಾವು ಮೊದಲನೇ ಹಾಡು ನಾವು ಕೇಳಿದಾಗ ರಂಗಗೀತೆಗೆ ಸಂಬಂಧಪಟ್ಟಿದ್ದಿತ್ತು ಅಂದರೆ ಅಲ್ಲಿ ರಾಗ ವಿನ್ಯಾಸವನ್ನು ನೋಡಿದ್ವಿ. ಈಗ ತಾವು ಈಗ ನೆಕ್ಸ್ಟ್ ನೋಡಿ, ಇಮಿಡಿಯೇಟ್ ಬಂದ ತಕ್ಷಣವೇ ಸಿಚುವೇಶನ್ ಓರಿಯೆಂಟೆಡ್ ಸಾಂಗ್ ಆಯ್ತು ಈಗ ಇದು. ಇಲ್ಲಿ ರಾಗ ಮತ್ತು ಬೇರೆ ಯಾವುದು ಇಂಪಾರ್ಟೆಂಟ್ ಇಲ್ಲದೆ ಫಸ್ಟ್ ಸಿಚುವೇಶನ್ ನಮ್ಮ ಕಣ್ಣಿಗಿದೆ. ಈಗ ನೀವು ಹೇಳಿದ ಅಲ್ಲಿ ಹೆಂಗೆ ಅಂದರೆ ಫಿಕ್ಸ್ ರೆಡಿ ಇತ್ತು, ಒಂದು ರಂಗಗೀತೆ ತೊಗೊಂಡು ಮುಗಿಸಿದ್ವಿ.
ಹೌದು, ರೆಡಿ ಇತ್ತು.
ಈಗ ನೀವು ಕೂತ್ ಕೇಳಿದಾಗ ಇಲ್ಲಪ್ಪ ಹೀಗೆ ಸಿಚುವೇಶನ್ ಇದೆ, ಹೀಗೆ ಆಗುತ್ತೆ ಅಂದಾಗ ಇಲ್ಲಿ ಈಗ ಸಂಯೋಜಕರಾಗಿ ಇಲ್ಲಿ ನೆಕ್ಸ್ಟ್ನ ಹಂತ ಬರೋದು ಏನಪ್ಪ ಅಂದರೆ ರಾಗವಿನ್ಯಾಸದ ಜೊತೆ ಜೊತೆಗೇನೆ ಅದನ್ನು ತಳಪಾಗಿ ಇಟ್ಕೊಳ್ಳೋದು ಮುಖ್ಯ ಎಷ್ಟಾಗುತ್ತೋ ಇಲ್ಲಿ ಸ್ವರವಿನ್ಯಾಸ ಮತ್ತು ಭಾವವಿನ್ಯಾಸ. ಇಲ್ಲಿ
ವಾವ್, ಭಾವವಿನ್ಯಾಸ.
ಭಾವವಿನ್ಯಾಸ ಯಾಕೆಂದರೆ you are giving a situation to me. ನಾವು ನೀವೊಂದು ಆಲ್ರೆಡಿ ಒಂದು ನಿಮ್ಮ ಕಲ್ಪನೆಯನ್ನು ಹೇಳ್ತಾ ಇದ್ದೀರಿ, ಹೀಗೊಂದು ಘಟನೆ ನಡೀತಾ ಇದೆ, ಅಲ್ಲಿ ಕಟ್ಕೊಡ್ಬೇಕು ಅಂದಾಗ ನಾನು ರಾಗಕ್ಕೆ ಸ್ಟಿಕ್ ಆದರೆ ಒಂದು ರಾಗದ ಪರ್ಟಿಕ್ಯುಲರ್ ಜೋಡಣೆ ಏನಿದೆ, ಸ್ವರಗಳ ಜೋಡಣೆ, ಅದು ಒಂದು ಥರದ ಭಾವವನ್ನು ಒಂದು ಪ್ರೆಜುಡೈಸ್ಡ್ ಆಗಿ ವ್ಯಕ್ತಪಡಿಸ್ತಾ ಇರುತ್ತೆ ಒಂದು ನಮ್ಮ ಶಾಸ್ತ್ರಬದ್ಧವಾಗಿ ನೋಡಿದಾಗ. ಈಗ ನಾನು ಆಕ್ಸಿಡೆಂಟಲಾಗಿ ನಮಗೆ ತಾವು ಹೇಳಿದ ಹಾಗೆ, ನಿಮಗೆ ಹೇಳಿದ ಹಾಗೆ ಕೆಲವೊಂದು ಸ್ವರಗಳನ್ನು ಬಳಕೆ ಮಾಡಬೇಕಾದ್ರೆ ನನಗೆ ಇಲ್ಲಿ ಸಿಚುವೇಶನ್ ಮುಖ್ಯ ಆಗುತ್ತೆ. ಜೊತೆಗೆ ಜನ ಮಾನಸಕ್ಕೆ ಹತ್ತಿರ ಆಗ್ಬೇಕಂದಾಗ ಕ್ಲಿಷ್ಟವಾಗಿರತಕ್ಕಂಥ ರಾಗಗಳ ಆಯ್ಕೆ ಮಾಡ್ದೇನೆ, ಇವನ್ ರಾಗ ಕ್ಲಿಷ್ಟವಾಗಿದ್ದರೂ ಕೂಡ ಅದರೊಳಗಿರೋ ಸ್ವರವಿನ್ಯಾಸ ಏನಿದೆ, ಈಗ ಎರಡನೇ ನಿಮ್ಮ ಹಾಡು ನೋಡಿದಾಗ ಇಲ್ಲಿ ಎಷ್ಟು ಅದ್ಭುತವಾಗಿ ಅವರು ಸ್ವರಗಳನ್ನು ವಿನ್ಯಾಸ ಮಾಡಿದ್ದಾರೆ ಅಂದರೆ ಎಲ್ಲರಿಗೂ ಸರಳವಾಗಿ ಹೇಳಲಿಕ್ಕೆ ಬರೋ ಹಾಗೆ ಅದು ಸ್ವರವಿನ್ಯಾಸ ಆಗ್ತಾ ಹೋಗಿದೆ.
ಈ ಕಣ್ಣಿಗೂ ಹೆಣ್ಣಿಗೂ ಏನು ಸ್ನೇಹವೋ, ಈ ಕಣ್ಣಿಗೂ ಹೆಣ್ಣಿಗೂ ಏನು ಸ್ನೇಹವೋ ಅಂತ.
ಆಹಾ, ಇದು ಸಾಹಿತ್ಯ ಯಾರು ಸರ್ ಇದು? ನಿಮ್ಮ ಕಾದಂಬರಿಯಲ್ಲಿ ಇದ್ದಿದ್ದ ಅಥವಾ ಇದನ್ನು?
ಇಲ್ಲ ಇಲ್ಲ ಇಲ್ಲ, ಇದನ್ನು ಹಂಸಲೇಖರೇ ಬರೆದದ್ದು.
ಓ ಓ ಹೋ
ಹಾಡಿದ್ದು ರಾಜ್ಕುಮಾರ್ ಅವರು ಮತ್ತು ಮಂಜುಳಾ ಗುರುರಾಜ್.
ಓ, ಮಂಜುಳಾ ಮ್ಯಾಮ್ ಹೇಳಿದ್ದಾರೆ.
ಮಂಜುಳಾ.
ಹಾಂ
ಸೊ ಹೀಗಾಗಿ ಹಂಸಲೇಖರು ಅವರೇ ಸ್ವತಃ ಸಾಹಿತಿಯೂ ಹಾಗೂ ಸ್ವರ ಸಂಯೋಜಕರು.
ಹ್ಞೂ
ಆದ್ದರಿಂದ ಅವರು ಆ ಪದಗಳನ್ನು ಬಳಸೋ ಕ್ರಮ ಮತ್ತು ಆ ಪದಗಳಿಗೆ ಅರ್ಥವನ್ನು ತುಂಬೋ ಕ್ರಮ ಭಾಳ ಡಿಫ್ರೆಂಟ್ ಅದು.
ವಾ
ಸೊ ಅದನ್ನು ಭಾಳ ಚೆನ್ನಾಗೇ ಮಾಡಿದ್ದಾರೆ ಅವರು. ಹಾಡು ಶುರುವಾದಾಗಲೂ ಕೂಡ ಬರೀ ಸ್ವರಗಳು ಶುರುವಾಗುತ್ತೆ, ಆ ಆ ಈ ಈ ಥರ ಎಲ್ಲ ಬರುತ್ತೆ.
ಹಾಂ ಹಾಂ, ಅದೇ ಅದೇ ಸ್ವರ ವಿನ್ಯಾಸ ಸರ್, ಒಂದೊಂದೇ ಮಾಡ್ತಾ ಡಿಸೈನ್ ಮಾಡ್ತಾ ಬರೋದು.
ಹಾಂ, ಡಿಸೈನ್ ಮಾಡುತ್ತೆ. ಅದಾದ ಮೇಲೆ ಈ ಕಣ್ಣಿಗೂ ಶುರುವಾಗುತ್ತೆ.
ವಾ ವಾ ವಾ, ಇಲ್ಲಿ ಅದೇ ಬ್ಯೂಟಿ ಸರ್.
ಸೊ
ಈಗ ಫಾರ್ ಎಕ್ಸಾಂಪಲ್ ನಾವು ಈಗ ನೋಡಿದಾಗ ಈಗಿಲ್ಲಿ ಇದು ಹೀಗೊಂದು ರೂಟ್ ಇದೆ ಇದಕ್ಕೆ. ಈಗ ಬೇರು ಸಿಕ್ತು ನಮಗೆ. ಈಗ ಬೇರಿಂದ ಒಂದು ತಳಿರು ತೋರಣ ಇದನ್ನು ನಿರ್ಮಾಣ ಮಾಡಬೇಕಾದಾಗ ನೀವು ಸಿಚುವೇಶನ್ ಹೇಳಿದ್ದೀರಿ, ಒಂದು ಟೂಲ್ ಹಿಂಗೆ ಬಂದಾಗ
ಮನದ ಕೊಳದ ತಿಳಿಯ ಜಲದ ಮೇಲೆ ಮನವೆಸೆದು, ಸಿಗದ ಜಗದ ಸುಖದ ತಳಕ್ಕೆ ನನ್ನ ಬರಸೆಳೆದು, ಅಳುವ ಮೊಗದ ಒಳಗೆ ತೆರೆದ ಎದೆಗೆ ಜೊತೆ ಬೆಸೆದು, ಇಹದ ಪರದ ಜನುಮಾಂತರದ ಕಥೆಯ ಪುಟ ತೆರೆದು, ಆಕಸ್ಮಿಕ ಎಂದಳೀ ಚೆಲುವ ಬಾಲೆ, ಅನಿರೀಕ್ಷಿತ ತಂದಳೀ ಒಲವ ಮಾಲೆ, ಗಂಧದ ಕನ್ಯೆಯು ದಂತದ ಬೊಂಬೆಯು ಏನು ಮಾಯವೋ.
ಆಹಾ ಯಾವ ಆಹಾ ಯಾವ ಏನು ಮಾಯೋ.
ಹೆಣ್ಣಿಗೂ ಹೆಣ್ಣಿಗೂ ಏನು ಸ್ನೇಹವೋ. ಇದು ಯಾವ ಮೂಲ ರಾಗಗಳ ಇವುಗಳನ್ನ ಬಳಸಿದೆ ಅಥವಾ ಮಿಶ್ರಣ ಆದರೂ ಕೂಡ ಎಷ್ಟು ಚೆನ್ನಾಗಿ ಮಿಶ್ರಣ ಆಗಿದೆ ಇವುಗಳ ಇದರಲ್ಲಿ?
ಇದು ಜಿಂಜೋಟಿ ಥರದ ಒಂದು ಛಾಯೆಯಲ್ಲಿದೆ ಸರ್ ಇದು. ಆ ಜಿಂಜೋಟಿ ಛಾಯೆಯಲ್ಲಿದ್ದಾಗ ಕೂಡ ಇಲ್ಲಿ ಕಾರ್ಡ್ಸಲ್ಲಿ ನೋಡಿದಾಗ ಸೆವೆಂತ್ ಕಾರ್ಡ್ ಅಪ್ಲೈ ಆಗುತ್ತೆ ಒಂದೊಂದು ಸರ್ತಿಗೆ, ಒಂದೊಂದು ಕಡೆಗೆ ಇನ್ನೊಂದು ಮೇಜರು ಮೈನರ್ ಈ ಥರ ಬರ್ತಾ ಹೋಗುತ್ತೆ. ಅಲ್ಲಿ ಬಂದಾಗ ಇಲ್ಲಿ ನೀವು ಹೇಳಿದಾಗೆ ಹಂಸಲೇಖ ಅವರು ಸಾಹಿತ್ಯ ಮತ್ತು ಸಂಗೀತ ಎರಡೂ ಇರೋದ್ರಿಂದ ಆ ಪದದ ಬಳಕೆ ಮತ್ತು ಕ್ವಾಂಟೈಸೇಷನ್ ಆಫ್ ನೋಟ್ಸ್ ಏನಿದೆ, ಆ ನೋಟು ಆ ಪದಕ್ಕೆ ಎಷ್ಟು ಕರೆ ತರಾನ ಟಂಡಡ ಟಂಡಣ ಟಂಡಣ ಟಂಡಡ ಟಣ್
ನನಗೆ ಮೊದಲು ಜಾಸ್ತಿ ಇದೆಯಾ ಅಂತ ಆಯಿತು, ಯಾಕೆಂದರೆ ಅಷ್ಟೊಂದು ಉದ್ದುದ್ದ ಸೆಂಟೆನ್ಸ್ಗಳಿದೆಯಲ್ಲ ಅಂತ.
ಹಾಂ
ಬಟ್ ಎಷ್ಟು ಚೆನ್ನಾಗಿ ಅದನ್ನು ಬ್ಲೆಂಡ್ ಮಾಡಿದ್ರು ಅಂದರೆ, ಮನದ ಕೊಳದ ತಿಳಿಯ ಜಲದ ಮೇಲೆ ಮನವೆಸೆದು, ಸಿಗದ ಜಗದ ಸುಖದ ತಳಕೆ ನನ್ನ ಬರಸೆಳೆದು.
ಸ್ಪ್ಲಿಟ್ ಮಾಡಿದಾಗ ಹಾಂ ಆಹಾ ಕ್ಯಾ ಬಾತ್. ಈಗ ಅಲ್ಲಿ ಮಜಾ ನೋಡಿ ಸರ್, ಅಲ್ಲಿ ಟಾ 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 ಟಾಡ ಹಿಂಗೆ ಹೋಗ್ತಿರುವಾಗ ಅಲ್ಲಿ ಮನದ ಜಲದ ಕೊಳದ ಬಂತು.
ಎಷ್ಟು ಚೆನ್ನಾಗಿದೆ ನೋಡಿ. ಮನದ ಕೊಳದ
ಎರಡನೇದ್ರಲ್ಲಿ ಬಂದ ಮತ್ತೆ ನೀವಲ್ಲಿ
ಅಳುವ ಮೊಗದ ಒಳಗೆ ತೆರೆದ ಎದೆಗೆ ಜೊತೆ ಬೆಸೆದು,
ಆಹಾ ತೊರೆದ ಮೊಗದ ಜಲದ ಪ್ರತಿ ಅಡ್ವಾಂಟೇಜ್ ಏನು ಸರ್ ಇಲ್ಲಿ ಅಂದರೆ, ಸ್ವರದ ಕ್ವಾಂಟೈಸೇಷನ್ ಆದಾಗ, ಸ್ವರ ವಿನ್ಯಾಸ ಅಂತ ನಾವು ಬಂದಾಗ, ಆ ಸ್ವರದಲ್ಲಿ ನೀ ನೀ ಸಾ ಸ ನೀ ನೀ ಸಾ ಸ ಅಂತ ಹೇಳುವಾಗ ನ ನ ನ ನ ಅಂದಾಗ ಅದಕ್ಕೆ ಸೂಟ್ ಆಗುವ ಪದವೇ ಅಲ್ಲಿ ಮನದ ಜಲದ,
ಪದವೇ ಬರಬೇಕಲ್ಲಿ. ಅದೇ ಮನದ ಕೊಳದ ತಿಳಿಯ ಜಲದ ಮೇಲೆ ಮನವೆಸೆದು
ಆಹಾ. ಹಾ, ಅಲ್ಲಿ ನೋಡಿ, ಮೇ ಮೇಲೆ ಅಲ್ಲಿ ಇಲ್ಲೆಲ್ಲ ಮೂರು ಮೂರು ಕಾಣಿಸ್ತಿದೆ, ಮನದ ಜಲದ ತೋರೆ.
ಕೊಳದ
ಈಗ ಅಲ್ಲಿ ನಮಗೆ ಒಂದು ಮೀಂಡಿದೆ, ನಾರೇ ತಾನ್ ಬಂದಿರೋದ್ರಿಂದ ಆ ಮೇ ದೀರ್ಘ ಇದೆ, ಮೇ ಎ ಲೆ ಆ ದೀರ್ಘ ಇದೆಯಲ್ಲ ಸರ್, ಅದು ಕೂಡ ಹಿಡನ್ ಒನ್ ವರ್ಡ್.
ಮಾನ. ಹ್ಮ್
ಇದು ಸಾಹಿತ್ಯದ ಅವರಿಗೆ ಆ ಅಡ್ವಾಂಟೇಜ್ ಏನಂದ್ರೆ, ನಾವು ಆರಂಭದಲ್ಲಿ ಮಾತಾಡಿದಾಗೆ ಕೇಳದೇ ಇರುವ ಸ್ವರ, ಕಾಣದಿರೋ ದೃಶ್ಯ ಹೇಗೆ ನಿಮಗೆ ಕಾಣುತ್ತೋ, ಕೇಳದಿರೋ ಒಂದು ನೋಟು ಸಂಗೀತ ನಿರ್ದೇಶನ ಕೇಳಿಸ್ತಾ ಇರುತ್ತೆ.
ಹ್ಮ್
ಅಗೋಚರವಾಗಿರ್ತಕ್ಕಂಥ ಒಂದು ಮಧ್ಯದ ಶಬ್ದ ಅವ್ರಿಗೆ ಕಾಣಿಸ್ತಿರ್ತದೆ. ಈಗ ನಾವೆಲ್ಲರೂ ಮೇಲೆ ಅಂತೀವಿ, ಹಾಗಲ್ಲ, ಅದು ಮೇಲೆ ಮೇ ಎ ಲೆ ಎ ಅದೊಂದು ಅಕ್ಷರ ಅಲ್ಲಿ ಮೇ ಅಲ್ಲಿ ಆಲಾಪಿಗೆ ಅವ್ರು ಸೆಟ್ ಮಾಡ್ದಂಗೆ ಆಗಿದೆ.
ಮೇಲೆ. ನನಗೆ ಆ ಟೈಟ್ಲ್ ಸಾಂಗ್ ಅಂತ ಆ್ಯಕ್ಚುಲಿ ಇದೆ, ಟೈಟ್ಲ್ ಬರುತ್ತೆ ಇದರಲ್ಲಿ ಆಕಸ್ಮಿಕ ಅಂತ.
ಹಾಂ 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 ಹಾಂ
ಎಲ್ಲಿ ತರ್ತಾರೆ, ಯಾವ ಸಾಂಗಲ್ಲಿ ತರ್ತಾರೆ ಅಂತ ಯೋಚನೆ ಆಗ್ತಿತ್ತು.
ಯಾವ
ನಿಮ್ಗೆ ಯಾಕೆ ಅಂದರೆ ಹೇಳಿದರು, ಗೊತ್ತಿರಲಿಲ್ಲ, ಅವ್ರಿಗೂ ಗೊತ್ತಿರಲಿಲ್ವೇನೋ. ಬರೆದ ಮೇಲೆ ಬಂತು ನೋಡಿ ನಿಮ್ಮ ಟೈಟ್ಲ್ ಇಲ್ಲಿ ಅಂದರು. ಯಾಕೆಂದರೆ ಯೂಶಲಿ ಒಂದು ಟೈಟ್ಲ್ ಸಾಂಗ್ ಬರುತ್ತೆ, ಆಕಸ್ಮಿಕ
ಅದು ಎಲ್ಲಿ ಬರುತ್ತೆ ಸರ್ ಅದು? ಅದೊಂದ್ಸಲಿ ಸ್ಟ್ಯಾಂಜ ತೊಗೊಂಬಿಡಿ ಸರ್.
ಇಹದ ಪರದ ಜನ್ಮಾಂತರದ ಕಥೆಯ ಪುಟ ತೆರೆದು ಅಳುವ ಮೊಗದ ಒಳಗೆ ತೆರೆದ ಎದೆಗೆ ಜೊತೆಗೆಸೆದು ಆಕಸ್ಮಿಕ ಎಂದಳೀ ಚೆಲುವ ಬಾಲೆ ಅನಿರೀಕ್ಷಿತ ತಂದಳೀ ಒಲವ ಮಾಲೆ ಗಂಧದ ಕನ್ಯೆಯು ದಂತದ ಬೊಂಬೆಯು ಏನು ಮಾಯವೋ.
ಹಾಂ ಹಾಂ ಅನಿರೀಕ್ಷಿತ. ಹಾಂ ಹಾಂ ಹಾಂ
ನೋಡಿ, ಆಕಸ್ಮಿಕ,
ಹಾಂ ಬ್ಯೂಟಿಫುಲ್ ಬ್ಯೂಟಿಫುಲ್.
ಆಕಸ್ಮಿಕ, ಅನಿರೀಕ್ಷಿತ ಈ ಪದಗಳು ಬರುವುದಿಲ್ಲ ಕವನದ ಯಾವುದೇ ಸಾಧ್ಯತೆಗಳಲ್ಲಿ.
ಹಾಂ ಹಾಂ ಹೌದು ಹೌದು.
ಈ ತರಹದ ಪದಗಳು ಯೂಸ್ ಆಗೋದಿಲ್ಲ.
ಹ್ಞೂ ಹ್ಞೂ
ಆದರೆ ಅದನ್ನು ಬಳಸಿರುವ ಕ್ರಮ, ಇವರ ರೂಪಕಗಳನ್ನು ಎಷ್ಟು ಚೆನ್ನಾಗಿ ತಮ್ಮ ಸಾಹಿತ್ಯದ ಜೊತೆಯಲ್ಲಿ ಬೆಳೆಯೋದಕ್ಕೆ ಎಷ್ಟು ಚೆನ್ನಾಗಿ ಉಪಯೋಗಕ್ಕೆ ಬರುತ್ತೆ ಅಂತ.
ಹ್ಞೂ ಹಾಂ ಹಾಂ
ಹಂಸಲೇಖ ಆ ರೀತಿಯಲ್ಲಿ ಬಹಳಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಭಾಳ ಈ ಸಿನಿಮಾದಲ್ಲೇ ಸಾಕಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ನನಗೆ ಅದೇ ಲೇಖ ಆಗೋದು, ಅವರು ಯಾವ ನಿರ್ದೇಶಕನಿಗೆ ಯಾವ ರೀತಿಯ ಕವನಗಳನ್ನು ಕೊಡಬೇಕು ಅನ್ನೋದು ಭಾಳ ಚೆನ್ನಾಗಿ ಗೊತ್ತಿತ್ತು ಅವ್ರಿಗೆ.
Definitely sir.
ಅದೇನೋ ನನ್ನ ಅದೃಷ್ಟ, ನನ್ನ ಜೊತೆ ಎಲ್ಲವೂ ಉತ್ಕೃಷ್ಟವಾದಂತಹ ಕವನಗಳನ್ನು ಕೊಟ್ಟಿದ್ದಾರೆ. ಎಷ್ಟೋ ಜನ ಎಷ್ಟೋ ಸಲ ಕೇಳಿದ್ರು, ಸರ್ ಹಂಸಲೇಖರೇ ಬರೆದಿದ್ದ ಇದು ಅಂತ. ಯಾರೇ ಹೆಂಗೆ ಕೇಳ್ತೀಯ ಅಂತಲೇ ಹೇಳಿದ್ದೀನಿ ಅವ್ರಿಗೆ ಎಷ್ಟೋ ಸಲ. ಅದು ಸಹವಾಸ ಕೂಡ ಮುಖ್ಯ ಆಗುತ್ತೆ ಅಂತ.
ಹೌದು ಸರ್, ಹೌದು ಹೌದು.
ಯಾಕೆಂದರೆ ಕೆಲವರಿಗೆ ಏನಿದು ಸಾಹಿತ್ಯ ಗೊತ್ತಿಲ್ಲದೆ ಇರ್ಬೋದು ಅಥವಾ ಸಂಗೀತ ಗೊತ್ತಿಲ್ಲದೆ ಇರ್ಬೋದು.
ಹಂಸಲೇಖ ಫಸ್ಟ್ ರಾಜ್ಕುಮಾರ್ ಕಂಪ್ನಿಗೆ ಮಾಡುವಾಗ, ಸುಮ್ಮನೆರಪ್ಪ ಹಂಗೆ ಹಿಂಗೆಲ್ಲ ಮಾಡೋಕ್ಕಾಗಲ್ಲ, ಅಲ್ಲಿ ಇಬ್ಬರು ಕೂತಿದ್ದಾರೆ, ಇಬ್ಬರು ಒಬ್ಬರಲ್ಲ ಇಬ್ರಿಗೂ ಸಂಗೀತ ಗೊತ್ತು, ಹಂಗೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳೋರು ಅವರು. ಯಾಕೆಂದರೆ ವರದಣ್ಣಂಗೂ ಗೊತ್ತು ಸಂಗೀತ, ಅಣ್ಣ ಅವ್ರಿಗೂ ಗೊತ್ತು.
ಅಣ್ಣವ್ರಿಗೆ
ಸೊ ಅವರಿಬ್ಬರ ಮುಂದೆ ನಾವು ಸಂಗೀತ ಸಂಯೋಜನೆ ಮಾಡುವಾಗ ಕೇರ್ಫುಲ್ ಆಗಿರ್ಬೇಕಪ್ಪ ಅಂತ
ಯಾವಾಗ ಹೌದು ಸರ್, ಹೌದು,
ಅಷ್ಟು ಚೆನ್ನಾಗಿ ಅದರ ಇದಿತ್ತು. ಅಂದರೆ ಎಲ್ಲರೂ ಕೂಡ ಒಂದೇ ಇದರಲ್ಲಿ ಏರಿಯಾದಲ್ಲಿ ಇದ್ವಿ ನಾವೆಲ್ಲರೂ, ಒಂದೇ ಪ್ರಮಾಣದಲ್ಲಿ ನಮ್ಮ ಅರಿವು ಇತ್ತು ಅನ್ನೋದಕ್ಕೆ.
ವೇವ್ ಲೆಂತಲ್ಲಿ.
ನನಗೂ ಸಂಗೀತ ಅಂದರೆ ಇಷ್ಟ, ನನಗೆ ಸಾಹಿತ್ಯದ ಬಗ್ಗೆ ಒಲವಿದೆ. ಸೊ ಹಾಗಾಗಿ ನಾನು ಸಾಹಿತ್ಯದ ವರ್ಡ್ಗಳು ಇದೆಯಾ ಇಲ್ವಾ ಹುಡುಕ್ತಾ ಇದ್ದೆ.
ಈಗ ನಾವು ಮಾತಾಡುವಾಗ ಸರ್ ಭಾವವಿನ್ಯಾಸ ಅಂದ್ವಲ್ಲ ಸರ್, ಈಗ ನಾನು ಇಲ್ಲಿ ಯಾವುದೇ ರೀತಿಯ ಹಾರ್ಮೋನಿಯಂ ಇಟ್ಟಿಲ್ಲ ಅಥವಾ ಯಾವುದೇ ರೀತಿಯ ಒಂದು ರೂಟ್ ನೋಟ್ ತಾನು ತಂಬೂರಿ ಇಲ್ಲ, ಏನೂ ಇಲ್ಲ. ನೀವು ಅಂತಿರಲ್ಲ ಆ ಕಾರ್ಡ್ ಕೊಡು, ನಾನು ಸುಮ್ಮನೆ ನುಡಿಸ್ತಾ ಹೋದೆ.
ಹೌದೌದು.
ನೀವು ಸರಳವಾಗಿ ಆ ಭಾವದಲ್ಲೇ ಸೇರಿಕೊಂಡು ಲೈವ್ ಆಗಿ ಆ ಸ್ವರದಲ್ಲಿ ಹೇಳ್ತಾ ಹೇಗೆ ಹೋದ್ವೋ ಹಾಗೆ ತಾವಂದಾಗ ಸಹವಾಸ ಅಂದಾಗ ಒಂದೇ ಥರದ ವ್ಯಕ್ತಿ ಒಬ್ಬೊಬ್ಬ ನಿರ್ದೇಶಕರ ಜೊತೆಗೆ ಸೇರಿದಾಗ ನಮ್ಮಿಂದ ಆ ನಿರ್ದೇಶಕರು ಹೆಕ್ಕಿ ತೆಗೆಯುವಂತಹ ಒಂದು ಕಲೆ ಏನಿದೆ ಅದು ಟೋಟಲಿ ಡಿಪೆಂಡ್ಸ್ ಆನ್ ಹಿಮ್. ನಾನು ನಿಮ್ಗೆ ಮುಂಚೆ ಹೇಳಿದಾಗೆ ಕಣ್ಣು ನೋಡ್ತಾ ಇರುತ್ತೆ, ಕಿವಿ ಕೇಳ್ತಾ ಇರುತ್ತೆ, ಎಲ್ಲ ಆ ಕೆಲಸ ಮಾಡ್ತಿರುತ್ತೆ. ಬಟ್ ಯಾವ ಅಂಗಗಳು ಯಾವ ರೀತಿ ಕೆಲಸ ನಿರ್ವಹಿಸಬೇಕು ಅಂತ ಇದು ಏನಿದೆ ಅಲ್ಲ, ಇದು ನಿರ್ದೇಶಕರಿಗೆ ಸಂಪೂರ್ಣ ಗೊತ್ತಿರೋದ್ರಿಂದ ಆ್ಯಂಡ್ ನಿಮ್ಮೊಟ್ಟಿಗೆ ಮಾಡುವ ಕೆಲಸ ಮಾಡುವಾಗ ಆಗುವ ಒಂದು ನಿಜವಾದ ಅನುಭವ ಏನಂದ್ರೆ ಸರ್, ಸಂತೋಷ ಅಥವಾ ಆನಂದ ಏನಂದ್ರೆ ಸೃಜನಾತ್ಮಕತೆಗೆ ಸ್ವತಂತ್ರತೆಯನ್ನು ಕೊಡ್ತೀರಿ ನೀವು. ಅಂದರೆ ನೀವು ಎಷ್ಟು ಅದ್ಭುತವಾಗಿ ಎಲ್ಲ ಇಂಟೇಕ್ ಬರ್ತಾ ಇರುತ್ತಂದ್ರೆ you know where to cut. ನೀವು ಮುಂಚೆನೇ ಇಷ್ಟೇ ಬೇಕು ಅಂತ ಹೇಳಲ್ಲ, ನೀವು ಆಗಲಿ ಬಾಬು ನೋಡೋಣ ಹೋಗಿ ಹೋಗಿ ಅಂತಿರ್ತೀರಿ. ಹಾಗಿದ್ದಾಗ ಕ್ರಿಯೇಟಿವ್ ಪರ್ಸನ್ಗೆ ಸೃಜನತೆಯ ಸ್ವತಂತ್ರತೆ ಸಿಕ್ಕಾಗ ಇದು ನೋಡಿ ಎಷ್ಟು ಅದ್ಭುತವಾಗಿ ಇದು ಬಂದಿದೆ. ಈಗ ಇದು ನೀವು ಅಂದಂಗೆ ಅದು ಆಕಸ್ಮಿಕ ಅನಿಶ್ಚಿತ ಅಂತದು ಕವನ ಇದರಲ್ಲಿ ಬರಲ್ಲ ಅಂತಂದ್ರೂ ಕೂಡ ಎಷ್ಟು ಅದ್ಭುತವಾಗಿ ಭಾವನಾತ್ಮಕವಾಗಿ ವಿಜುವಲ್ ಜೊತೆಗೆ ಸಂಗೀತದ ಜೊತೆಗೆ ಹೊಂದಿದೆ ಅಂದರೆ ಸ್ವರವಿನ್ಯಾಸ, ಭಾವವಿನ್ಯಾಸ, ರಾಗವಿನ್ಯಾಸ ಮೂರು ಸೇರ್ಕೊಂಡಂಗಾಗಿದೆ.
ಈ ಜುಂಜುಟಿಯ ಬೇರೆ ಬೇರೆ ಇವುಗಳೇನು ಈಗ ಇದು ಆ ಛಾಯೆಯಲ್ಲಿ ಇದೆ ಅಂತಲ್ವ ಹೇಳಿದ್ ನೀವು?
ಹೌದು ಸರ್, ಹೌದು.
ಅಂದರೆ ಬೇರೆ ಬೇರೆ ಇದೇ ಇದನ್ನು ಬೇರೆ ಬೇರೆ ಸ್ವರ ಸಂಯೋಜನೆ ಆಗಿದ್ದರೆ ಅಥವಾ ಜುಂಜುಟಿ ಅಲ್ಲದೇ ಬೇರೆ ಎಲ್ಲ ಅಲ್ಲಾಗಿದ್ದರೆ, ಇಲ್ಲ ಜುಂಜುಟಿಯಲ್ಲಿ ಬೇರೆ ಬೇರೆ ಆಯಾಮಗಳೇನು ಈ ರಾಗದ ಬಳಕೆಯಲ್ಲಿ?
ಅಲ್ಲಿ ಸರ್ ಬೇರೆ ಬೇರೆ ಇದನ್ನು ಹೆಚ್ಚಾಗಿ ಭಜನ್ಗಳಿಗೆ, ಆ ರೀತಿ ಲೋಕ ಸಂಗೀತ ಭಜನ್ಗಳಿಗೂ ಕೂಡ ಇದನ್ನು ಹೆಚ್ಚಾಗಿ ಬಳಸ್ತಾ ಹೋಗ್ತಾರೆ.
ಹಾಂ
ಇದರಲ್ಲಿ ಮಜಾ ಏನಪ್ಪ ಅಂತಂದರೆ ಸರ್, ಇದು ಒಂದು ಕೋಮಲ್ ನಿಷಾದ್ ಬಂದಾಗ ಒಂದು ಡಿಸೆಂಡಿಂಗ್ ಪಾರ್ಟ್ ಬರುತ್ತೆ ಕೆಳಗಿಳಿದಾಗ.
ಹಾಂ
ಈಗ ಅದರದ್ದು ನಾನು ಪಕ್ಕಡ್ ಅಂತ ಹೇಳಿದ್ನಲ್ಲ, ಆ ಮಜಾನೇ ನೀ ಸ ರ ರ ರ ನ ರ ರ ನ ರ ರ ರ ನು ರಿ ರೀ ಹಂಗೆ ಬಂದಾಗ ಅವ್ರು ಅದಕ್ಕೆ ಆ ಪಕ್ಕಡಿ ಇರೋದ್ರಿಂದ ಅದರದ್ದೊಂದು USP point ಏನಂದರೆ ತಾರೆ ರಾನೆ ತಾರೆ ರಾನೆ ತಾನೇ ತಾರಾನೇ.
ಹಾಂ ತಾರೆ
ಕಾರ್ಡ್ ಸ್ಟ್ರಕ್ಚರಲ್ಲಿ ನೋಡಿದಾಗ ಕೂಡ ಥರ್ಡ್ ನೋಟು ಫಿಫ್ತ್ ನೋಟು ಅದನ್ನು ಕೂಡ ಅಲ್ಲಿ ಬಂದಿದೆ.
ಹ್ಞೂ
ರಾಗ ಎಷ್ಟು ಮುಖ್ಯವೋ ಸ್ವರವೂ ಅಷ್ಟು ಮುಖ್ಯ ಆಗಿರೋದ್ರಿಂದ ಯಾವ ನೋಟ್ ಅಲ್ಲಿ ಮತ್ತೆ ಅಲ್ಲಿಂದ ಮುಂದೆ ಹೋದಾಗ ನಿಮ್ಗೆ ಹೇಳಿದಾಗ ಆರೋ ಅವರ್ ಎಷ್ಟು ಕ್ರಮವಾಗಿ ತಾರಾರಿ ರಾರಿ ತಾರಾರಿನ ತಾರಾರಿನ ತಾರರೀ ರೇ ತಾ ಆಹಾ ಕ್ಯಾ ಬಾತ್ ಬಾಲೆ ನಾರನಿ ನಾರೆನ
ಅನಿರೀಕ್ಷಿತ ಕಂದಳಿ ದಂತದ ಬೊಂಬೆಯು ಏನು ಮಾಯೋ.
ಅಂಡ್ ಮತ್ತೆ ಡಿಸೈನ್ ತಾರಿ ರಾರಿ ರೋ ರೇ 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 ನಾರೇನು. So this is the beauty sir. ಇದು ಈ ಭಾವದಲ್ಲೂ ಕೂಡ ಇದನ್ನು ತಂದಾಗ ಈ ರಾಗವನ್ನು ಅದು ಅಷ್ಟು ಅದ್ಭುತವಾಗಿ ಭಾವನಾತ್ಮಕವಾಗಿ ಪ್ರೆಸೆಂಟ್ ಮಾಡಲಿಕ್ಕೆ ಆ ಸ್ವರಗಳು ಗೊತ್ತಿರ್ಬೇಕು ನಮಗೆ. 90% ತಾವು ಹೇಳಿದಾಗ ಒಬ್ಬ ಕವನ ಬರೆಯೋರಾಗಲಿ ಅಥವಾ ಸಂಗೀತವನ್ನು ಮಾಡೋರು <clears throat> linear practice ಅಂತ ಮಾಡಿರ್ತೀವಿ ನಾವು. ಲೀನಿಯರ್ ಅಂದರೆ ಅವನಿಗೆ ಇದು ಹೇಳಿದ್ರೆ ಮುಂದಿನ ಗೊತ್ತಾಗತ್ತೆ, ಹೀಗೆ ಹೋಗ್ಬಿಟ್ಟಿರ್ತೀವಿ ನಾವು. When it comes to film, ನೀವು ನಿರ್ದೇಶಕರು ಯಾವ ಟೈಮಲ್ಲಿ ಎಲ್ಲಿಂದ ಶುರು ಮಾಡ್ತೀರೋ ಗೊತ್ತಾಗ್ತಿರಲ್ಲ. ಈಗ ನಾವು ಒಂದು ರಾಗವನ್ನು ಒಂದು ಲೀನಿಯರ್ ಅಭ್ಯಾಸ ಮಾಡಿದಾಗ ಆ ಮೂಡ್ ಚೆನ್ನಾಗಿದೆ ಬಾಪು, ಬಟ್ ನನಗೆ ಇಲ್ಲಿಂದ ಏನೋ ಬೇಕು ಅಂದಾಗ ಅವನಿಗೆ A to B, A to D ಹೋಗೋದು ಗೊತ್ತಿದೆ, but C to D travel ಮಾಡೋದು ಗೊತ್ತಿರಲ್ಲ. ಯಾಕಂದರೆ ಅವನಿಗೆ ರಾಗದ ಪರಿಚಯ ಇದೆ, ಸ್ವರಗಳ ಪರಿಚಯ ಇರಲ್ಲ. ಸೊ ಹಾಗಾಗಿ ಚಾಲೆಂಜಿಂಗ್ ಮತ್ತು ಭಾಳ ಎಕ್ಸ್ಪೆರಿಮೆಂಟ್ ಇಂಟ್ರೆಸ್ಟಿಂಗ್ ಏನು ಸರ್ ಇಲ್ಲಿ ನಾವು ಫಿಲ್ಮಲ್ಲಿ ಮಾಡಿದಾಗ ಅಂದರೆ, ನಮ್ಮ ಭಾವನೆಗಳಿಗೆ ನಿಮ್ಮಂಥ ನಿರ್ದೇಶಕರ ಜೊತೆ ಕೆಲಸ ಮಾಡಿದಾಗ ಒಂದು ಭಾವನೆಗೆ ಒಂದು ಚೌಕಟ್ಟು ಸಿಗುತ್ತೆ. ಹರಿಜಿ ಮತ್ತು ಶಿವಕುಮಾರ್ ಶರ್ಮಾ ನಮ್ಮ ಗುರುಗಳು ಅದ್ಭುತವಾದ duo of music directors, Shivahari ಅಂತ, ಚಾಂದನಿ, ಸಿಲ್ಸಿಲಾ, ಲಮೆ, ಡರ್.
absolute ಅಬ್ಸಲ್ಯೂಟ್. ಹಾಂ
ಅವ್ರು ಹೇಳ್ತಾರೆ, अब चोपड़ा साहब नहीं है तो अभी हम संगीत अब ठीक है, अब हम ಕ್ಲಾಸಿಕಲ್ ಬಜಾಯೆಂಗೆ. ಅಂದರೆ ಆ ನಿರ್ದೇಶಕರು ತಾವು ಸಹವಾಸ ಅಂದ್ರಲ್ಲ, ಕೆಲವೊಮ್ಮೆ ನಾವು ನುಡಿಸ್ತೇವೆ ಸರ್, ಕೆಲವೊಮ್ಮೆ ನಿಮ್ಮಂಥ ವ್ಯಕ್ತಿಗಳು ಅಥವಾ ಆ ಥರದ ಮಟ್ಟದ ವ್ಯಕ್ತಿಗಳು ಕೂತಾಗ ನಮ್ಮಿಂದ ನುಡಿಸಿಸ್ತಾರೆ ಅವರು. ಸೊ ಹಾಗಾಗಿ ಈ ಕಾಂಬಿನೇಷನ್ ಬಂದಾಗ, ಆ ಕಾಂಬಿನೇಷನ್ ಬಂದಾಗ ನೀವು ಈ ಥರದ ಕಾಂಬಿನೇಷನ್ ಇವ್ರ ಜೊತೆನೇ ಬರ್ತಾ ಇದೆ, ಬೇರೆಯವ್ರಿಗೆ ಯಾಕೆ ಅದು ಬರಲ್ಲ ಅಂದಾಗ, ಯಾಕೆ ಅಂತಂದರೆ ಹೆಕ್ಕಿ ತೆಗೆಯುವ ಕಲೆ ಮತ್ತು ಅದರ ಮೂಲ ಅವ್ರ ಕ್ಲಾರಿಟಿ ಇದ್ರೆ ಮಾತ್ರ ಇನ್ನೊಬ್ಬ ವ್ಯಕ್ತಿನ ಬಳಕೆ ಮಾಡ್ಕೊಳ್ಳೋದು ಈಸಿ ಆಗುತ್ತೆ.
ಹಾಂ, ಅದೇ ಅದೇ ಬಹಳ ಮುಖ್ಯವಾಗಿ ಹಂಸಲೇಖ ಯಾವಾಗಲೂ ಅದು ಹೇಳಿದ್ನಲ್ಲ, ಅವರೊಬ್ಬರು ಅಣ್ಣ ತಮ್ಮಂದ್ರು ಇದ್ದಾರಲ್ಲಪ್ಪ, ಸರಿಯಾಗಿ ಮಾಡ್ತಿದ್ದಾರೆ ಅಷ್ಟೇ ಅಂತ ಹೇಳೋರು. ಸೊ ಒಂದೇ ಒಂದು ಟ್ಯೂನ್ ಫೈನಲ್ ಮಾಡಿ ಕೂತ್ಕೋತಿರ್ಲಿಲ್ಲ ಅವರು, ಒಂದು 5-6 ಟ್ಯೂನ್ಗಳಿರೋದು ಅವ್ರ ಹತ್ರ.
ಹೌದು ಸರ್.
ಸೊ ಇದೊಂದಿದೆ ಇದೊಂದಿದೆ ಅಂತ ಏನೇನೋ ಅಲ್ಪ ಹಾಡ್ಗವ್ರು ನುಡ್ಸೋರು. ನಾವು ಯಾವ ಟ್ಯೂನ್ ಓಕೆ ಮಾಡ್ತಾರೆ ಅಂತ ಅಣ್ಣ ಅವ್ರನ್ನ ವರದಣ್ಣ ಅವ್ರನ್ನ ಹಿಂಗೇ ನೋಡ್ತಾ ಕಾಯ್ತಾ ಇರ್ತಿದ್ವಿ. ನಾವು ಹೇಳ್ತಿರ್ಲಿಲ್ಲ ಅದರ ಡಿಸಿಷನ್ನು. ಅದನ್ನು ಇನ್ನೊಂದು ಸಲ ನುಡಿಸಿ ಇನ್ನೊಂದು ಸಲ ಅನ್ನೋರು ಅವರು. ಇನ್ನೊಂದು ಸಲ ನುಡಿಸಿದಾಗ ಇವರೇ ಎಲ್ಲ ಅವರೇ ಅವರ ಪಾಡ್ಗೆ ಅವರೇ ಅಂದ್ಕೊಳ್ಳೋರು. ವರ್ಡ್ಸ್ ಇರಲಿಲ್ಲ ಆವಾಗ.
ಹಾಂ,
ಯಾವಾಗ ಅವರು ಅದನ್ನು ಹೇಳೋಕ್ಕೆ ಶುರು ಮಾಡ್ತಾರೋ ಆವಾಗ ಹಂಸಲೇಖ ನನ್ನ ಕಡೆ ನೋಡ್ಬಿಟ್ಟು ಇದು ಓಕೆ ನೋಡು <laughs> ಅಂತ ಹೇಳೋರು.
ಇಲ್ಲ,
ಹಮ್ಮಿಂಗ್ ಆಗೋಕೆ ಬಂತು ಅಂತ ಆಯ್ತು ಅವರಿಗೆ.
ಹಾಂ, ಇದೆ ನೋಡಿ ಸರ್, ಇದೆ ಇದೆ ಇದೆ.
ಅವ್ರು ಹಿಡಿದ್ರು ಅದನ್ನು ಪಕಡ್, ನೀವು ಹೇಳ್ದಂಗೆ ಪಕಡ್ ಹಿಡಿದ್ರು ಅವರು ಅಂತ ಗೊತ್ತಾಯ್ತು ಅವ್ರಿಗೆ.
ಎಸ್ ಎಸ್ ಎಸ್. ಹಾಂ,
ಆಮೇಲೆ ಅದಕ್ಕೆ ಒಂದು ಎರಡು ವರ್ಡ್ಗಳನ್ನ ಹಾಕ್ಕೊಂಬಿಡೋರು ಫಸ್ಟು, ಏನೋ ಒಂದು ಬೇರೆ, ಈ ಹೆಣ್ಣಿಗೂ ಇರ್ತಿರ್ಲಿಲ್ಲ, ಬೇರೆ ಏನೋ ಒಂದು ಹಾಡೋರು, ಈ ರಾಜಂಗು ಈ ರಾಣಿಗೂ ಅನ್ನೋ ಥರ ಏನೋ ಹಾಕ್ಬಿಟ್ಟಿರೋರು.
ಹೌದು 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 ಹೌದು,
ಹಾಕ್ಬಿಟ್ಟು ಅದನ್ನು ಸುಮ್ಮನೆ ಹೇಳೋರು ಅವರು ಎದುರಿಗೆ.
Exactly sir.
ಅವರು ಇಚ್ಛೆ ಇದೆ, ಇದೇನು ಇಲ್ಲ ಬರಿತೀನಿ ಬೇರೆ ಬರಿತೀನಿ ಅಂತ, ಬಟ್ ಇದು ಟ್ಯೂನ್ ಇಷ್ಟ ಆಯ್ತಲ್ಲ ಅನ್ನೋ ಹಾಗೆ. ಸೊ ಅದೊಂದು ಎಕ್ಸಸೈಸ್.
ಯಾಕಂದರೆ ಹೌದು ಸರ್, ಹೌದು ಹೌದು,
It was a Beautiful experiment. ಒಬ್ರಿಗೊಬ್ರು ಅದನ್ನು ಹೇಳ್ಕೊಂಡು ಅವ್ರಿಗೆ ಲೈಕ್ ಆಗಲಿಲ್ಲ, ಇವ್ರಿಗೆ ಲೈಕ್ ಆಯಿತು. ಸಿನಿಮಾ ಒಂದು ಸಾಮುದಾಯಿಕವಾದಂಥ ಕಲೆ.
Definitely sir, definitely.
So ಸಾಮುದಾಯಿಕವಾದ ಕಲೆಯಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡ್ತಾ ಇರೋದು. ಇಲ್ಲಿ ಒಬ್ಬನೇ ಡಿಕ್ಟೇಟರ್ ಅಲ್ಲ, ಡೈರೆಕ್ಟರ್ is A dictator, ಖಂಡಿತ ನಾನು ಒಪ್ಪಲ್ಲ ಅದನ್ನು. ಸೊ ಹಾಗಾಗಿ ಮ್ಯೂಸಿಕ್ ಡೈರೆಕ್ಟರ್ನ ಅವನದೇ ಆದಂಥ ಒಂದು ಸ್ವಾತಂತ್ರ್ಯ ಇದೆ. ಆ ಸ್ವಾತಂತ್ರ್ಯಕ್ಕೆ ನೀವು ಆಗಲೇ ಹೇಳಿದಾಗೆ ಡೆಮೊಕ್ರೆಟಿಕ್ ಆಗಿ ಕೊಡುವಂಥದ್ದು, ಜನಪದೀಯವಾಗಿ ಕೊಡುವಂಥದ್ದು ಒಪ್ಕೋತಾರೆ ಅವರು. ಹೌದಾ, ಇದಕ್ಕೆ ಸೂಟ್ ಆಗ್ತಿಲ್ವಾ ಇದು, ಹಾಗಾದ್ರೆ ನಾನು ಬೇರೆ ಮಾಡ್ತೀನಿ ಅಂತಾರೆ. ಬೇರೆ ಮಾಡ್ತೀನಿ ಅಂದಾಗ ಅವ್ರಿಗಿರುವ ನೋವು, ಕಳ್ಕೊಂಡಿದ್ದು, ಅಯ್ಯೋ ಇದು ಮಾಡಿದ್ದೆ ಹೋಯ್ತಲ್ಲ ಅನ್ನೋ ನೋವಿರುತ್ತೆ.
ಹಾಂ,
ಎಷ್ಟೋ ಸಲ ಅದು ಕೆಲವರಲ್ಲಿ ಈಗೋಯಿಸ್ಟಿಕ್ ಆಗಿಬಿಡುತ್ತೆ.
ಹೌದು ಸರ್, ಹೌದು,
ಏ ಚೆನ್ನಾಗಿದೆ ರೀ, ನಿಮ್ಗೆ ಅರ್ಥ ಆಗ್ತಿಲ್ಲ ಅನ್ನೋ ಥರನೂ ಇರುತ್ತೆ ಎಷ್ಟೋ ಸಲ. ಅದೃಷ್ಟಕ್ಕೆ director's word is the final word ಅಂತಿರೋದ್ರಿಂದ ಎಷ್ಟೋ ಸಲ ಸುಮ್ಮನೆ ಆಗ್ತಾರೆ, ಹೇಳೋದಿಲ್ಲ.
Exactly sir.
ಆಮೇಲೆ ಅದನ್ನು ಒಪ್ಕೋತಾರೆ, ಹಿಂಗೆ ಮಾಡೋಣ ಅಂತ. ಅದ್ರಲ್ಲಿ ಭಾಳ ಅದ್ಭುತವಾಗಿ ವಿಜಯ ಭಾಸ್ಕರರು, ನಾನು ಎಲ್ಲ ಸುಮಾರೊಂದು 10-13 ಜನ ಮ್ಯೂಸಿಕ್ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಿದ್ದೀನಿ.
ಇಲ್ಲ,
ಪ್ರತಿಯೊಬ್ಬರು ಅವರದೇ ಆದಂತಹ ಒಂದು ಸೃಜನಶೀಲವಾದಂತಹ ಒಂದು ಮನಸ್ಸುಗಳನ್ನು ಕಂಡಿದ್ದಾರೆ. ವಿಜಯ ಭಾಸ್ಕರ್ ಇದ್ದ ಹಾಗೆ ನಮ್ಮ ಉಪೇಂದ್ರ ಕುಮಾರ್ ಇರಲಿಲ್ಲ.
ಹೌದು
ಉಪೇಂದ್ರ ಕುಮಾರ್ ಅವರ ಸ್ಟೈಲು ಮತ್ತು ಇವುಗಳಿದ್ದ ಹಾಗೆ ಹಂಸಲೇಖ ಇರಲಿಲ್ಲ. ಹಂಸಲೇಖ ಅವ್ರದ್ದು ಇದ್ದ ಹಾಗೆ ಮನೋಹರ್ದಿಲ್ಲ, ಮನೋಹರ್ದು ಇದ್ದಾಗೆ ಅಶ್ವತ್ಥದಿಲ್ಲ, ಅಶ್ವತ್ಥದ ಇದ್ದಾಗೆ ನಿಮ್ಮದಿಲ್ಲ.
ಹೌದು
ಸೊ ಹೀಗೆ ಪ್ರತಿಯೊಬ್ಬರು ಅವರವರ ಏರಿಯಾ ಆಫ್ ವರ್ಕ್, ಅವರ ಅನುಭವ ಮತ್ತು ಆ ಅನುಭವದ ಜೊತೆಗೆ ಅವರು ಕೊಡ್ತಾ ಇರುವಂತಹ ಒಂದು ಕಾಣಿಕೆ ಏನಿದೆ ಅದು ಅವರದೇ.
ಹೌದು ಸರ್, ಹೌದು ಹೌದು. ಕಾಣಿಕೆ, ಎಸ್ ಎಸ್.
ಅದನ್ನು ನಾವು ಓನ್ಲಿ ಥಿಂಗ್ is ನಿಮ್ಮದೇ ಸಾರ್ ಇದು, ಆದರೆ ನಮಗೊಂಚೂರು ಈ ಥರ ಕೊಡಿ, ಇಲ್ಲ ಸ್ವಲ್ಪ ಈ ಕಡೆ ಕೊಡಿ ಅಂತ ಏನೋ ಕೇಳ್ಕೊಂಡು ಮಾಡ್ಕೋತೀವಿ ಅಷ್ಟೇ. ಬಟ್ ಅದನ್ನು ಮಾಡ್ಕೊಳ್ಳೋದಕ್ಕೆ ಬೇಕಾದಂತಹ ಒಂದು ರೀತಿಯ IQ ಇದ್ದರೆ ಮಾತ್ರ ಅದಾಗೋದು.
ಆ್ಯಂಡ್ ಎಕ್ಸಾಕ್ಟ್ಲಿ ತಾವು ಹೇಳ್ದಾಗೆ.
ಅದಿಲ್ಲದೆ ಎಲ್ಲರೂ ಅಕ್ಸೆಪ್ಟ್ ಮಾಡಿಬಿಡ್ತಾರೆ, ಅದು ಓಕೆ, ಇದು ಓಕೆ, ಅದು ಓಕೆ, ಸಾರ್ ನೀವು ಮಾಡಿದ್ಮೇಲೆ ಇನ್ನೇನು ಸಾರ್ ಅಂತ.
ಹಾಂ ಹಾಂ,
ಅವರು ಅಷ್ಟೇ ಸಾಕು, ಸುಮ್ಮನೆ ಇನ್ನು ಮತ್ತೆ ಸೈಕಲ್ ಹೊಡಿಯೋದು ಬೇಡ, ಓಕೆ ಆಗಿದೆ ಬಿಡು ಅಂತ ಹಂಗೆ ಬಿಟ್ಬಿಡ್ತಿತ್ತು. ನನ್ನದಿಲ್ಲ ಆ ಥರ ಆಗೇ ಇಲ್ಲ. ಹಂಸಲೇಖರ ಜೊತೆ ಕೂತಾಗೆಲ್ಲ ಪ್ರತಿ ಸಲ 5 5 6 ಟ್ಯೂನ್ ಆಗೋದು, ಒಂದು ಯಾವುದೋ ಒಂದು ಓಕೆ ಆಗೋದು. ಅದಾದಮೇಲೆ ಸಾಹಿತ್ಯನೂ ಕೂಡ ಅಷ್ಟು ಸಲೀಸಾಗಿ ಆಗ್ತಿರಲಿಲ್ಲ. ಯಾಕಂದ್ರೆ ನಾನು ಎಲ್ಲ ಪುಸ್ತಕಗಳನ್ನ ತೊಗೊಂಡೋಗಿ ಇಟ್ಕೊಂಡ್ಬಿಡ್ತಿದ್ದೆ.
ಹೌದು ಹೌದು.
ಕುವೆಂಪುವಿಂದ ಹಿಡಿದು ಬೇಂದ್ರೆಯಿಂದ ಹಿಡಿದು ಗೋಕಾಕ್ರಿಂದ ಅಡಿಗರಿಂದ ಎಲ್ಲರನ್ನೂ ನನ್ನ ಜೊತೆಲಿರೋರು ಯಾವಾಗಲೂ. ಹಾಗಾಗಿ ಅದನ್ನು ತೆಗೆತಿದ್ದಾಗೆ ನೋಡಿ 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 ಈ ಸಾಹಿತ್ಯ ಹೀಗೆ ಹಾಕೊಂಡು ನಾನು ಬರೀತೀನಿ, ಬರೆದ ಮೇಲೆ ಬೇಕಾದ್ರೆ ಏನಾದ್ರು ಹೇಳಿ ಅನ್ನೋರು.
ಯಾಕೆ ಕನೆಕ್ಟ್ ಆಗಲ್ಲ ಅಂತಂದರೆ ಇವತ್ತು ನಾವು ಭಾವನೆಗಳಿಂದ ನುಡಿಸ್ತಾ ಇಲ್ಲ, ಎಲ್ಲವನ್ನೂ ತಲೆಯಿಂದ ಜೀವಿಸ್ತಾ ಇದ್ದೀವಿ.
ಮೆದುಳು
ಬುದ್ಧಿ ಕೇಂದ್ರವಾಗ್ತಿರೋದ್ರಿಂದ ಹೃದಯವನ್ನು ಮರಿತಾ ಇದ್ದೀವಿ.
ಅದನ್ನು ಮ್ಯೂಸಿಕ್ ಹಾಕಿದಾಗಂತೂ ಅವರು they used to feel that it is my film, ನಾನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ, I am doing violin, I am doing this, I am doing this ಅಂತ ಕಾಂಟ್ರಿಬ್ಯೂಟರಿ ಆಗ್ತಾಯಿದ್ರು ಅವರು.
ಹಾಂ, ಹೌದು.